ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕೆಲಸದಲ್ಲಿ ಮತ್ತು ಕರ್ತವ್ಯದಲ್ಲಿ ಅತ್ಯಂತ ಜಾಗ್ರತೆಯಿಂದ ಇರಬೇಕು. ಮಾತಿನಲ್ಲಿ ಕೂಡ ನಾವು ಜಾಗ್ರತೆಯಿಂದ ಇರಬೇಕು. ಜಾಗ್ರತೆಯಿಂದ ಇರದೆ ಹೋದರೆ ಯಾವ ರೀತಿ ಪ್ರಮಾದ ಆಗ್ತದೆ ನೋಡೋದಾದರೆ, ಒಮ್ಮೆ ಇಬ್ಬರ ಋಷಿಗಳು ಜಂಗಲ್ದಲ್ಲಿದ್ದರು. ಆ ಋಷಿಗೆ ಒಬ್ಬ ಮಗ ಇದ್ದ, ಇನ್ನೊಬ್ಬ ಋಷಿಗೆ ಮಗಳಿದ್ದರು. ಅದನ್ನು ನೋಡಲಿಕ್ಕೆ ಒಬ್ಬ ಋಷಿ ಹೋಗಿದ್ದ. ದೊಡ್ಡ ಋಷಿಯವನ ಅಲ್ಲಿ ಹೋಗ್ತಾನೆ. ಆ ಋಷಿ ಅಲ್ಲಿ ಭೇಟಿ ಆಗ್ತಾನೆ. ನಿನ್ನ ಮಗಳನ್ನು ನನ್ನ ಮಗ ಮಗನಿಗೆ ಕೊಡಂತ ಹೇಳ್ತಾನೆ. ಆವಾಗ ಅಲ್ಲಿ ಒಂದು ಅಗ್ನಿಕುಂಡ ಏರ್ಪಡಿಸ್ತಾರೆ. ಮೊದಲು ಹಾಗೇ ಇತ್ತು, ಏನಾದರೂ ಕೊಡೋ ತಗೋತಾನೆ. ಅಗ್ನಿಕುಂಡದ ಮುಂದೆ ಕೂತು ಪ್ರಾರ್ಥನೆ ಮಾಡಿ ಕೊಡ್ತಾಯಿದ್ರು. ಆದ್ರೆ ಈ ದೊಡ್ಡ ಋಷಿ ಕಣ್ಣ ಆ ಇನ್ನೊಬ್ಬ ಋಷಿಯ ಮಗಳ ಮೇಲೆ ಬಿತ್ತು. ಭಾಳ ಸುಂದರವತಿ ಇದ್ರು. ಅವಾಗ ಮಗನನ್ನು ಮರ್ತು ಬಿಟ್ಟ, ನಾನೇ ಮದುವೆ ಆಗ್ಬೇಕಂತೇಳಿ ಹೇಳಿದ. ಆವಾಗ ಆ ಚಿಕ್ಕ ಋಷಿಗೆ ಭಾಳ ಆಘಾತ ಆಯ್ತು. ಆದ್ರೆ ಕೊಡು ಕೊಡಲಿಕ್ಕೆ ತಯಾರಾಗ್ತಾನೆ. ಯಾಕಂದರೆ ಇವತ್ತು ಏನಾದರೂ ದೊಡ್ಡ ಶಾಪ ಗೀಪ ಕೊಟ್ಟರೆ ನನ್ನ ಕುಟುಂಬ ಎಲ್ಲ ಹಾಳಾಗ್ತೈತೆ ಅಂಜಿದ. ಇಲ್ಲಿ ದೊಡ್ಡ ಪ್ರಮಾದವೇ ನಡೆದು ಹೋಯಿತು. ಇಂಥ ಪ್ರಮಾದವನ್ನು ನಾವು ಆಗಾಗ ಮಾಡ್ತಾನೆ ಇರ್ತೇವೆ. ಇದನ್ನು ನಾವು ಜಾಗೃತಿಯಿಂದ, ನೀವು ಯಾವ ಕೆಲಸಕ್ಕೆ ಹೋಗಿರ್ತೀರಿ ಆ ಕೆಲಸವನ್ನು ಬಿಟ್ಟು ಬೇರೆ ಕೆಲಸಕ್ಕೆ ನಾವು ಮಾಡಿದರೆ ಇಂಥ ತೊಂದರೆಗಳು ಆಗೋದು ಗ್ಯಾರಂಟಿಲಿ ಪ್ರಮಾದ ಆಗ್ತೈತೆ. ನಂತರ ಇನ್ನೊಮ್ಮೆ ಒಬ್ಬ ರೈತಿದ್ದ, ಅವ ಎಂಟು ತಾಸು ಹೊಲದಲ್ಲಿ ಬನಿವೆ ಹುಟ್ಟಿದ್ದ. ಆ ಬನಿವೆ ಒಟ್ಟಿ ಸುಸ್ತಾಗಿದ್ದೆ, ಒಂದು ಕಡೆಗೆ ಕೂತಿದ್ದಲ್ಲಿ ಬಿಡಿಸಿ ಅಂತ ಇದ್ದ. ಬಿಡಿಸಿ ಅಂದೆ ಅದನ್ನು ಹಾಗೇ ಒರೆದು ಒಗೆದು ಬಂದುಬಿಟ್ಟಿದ್ದ. ಅಂದ್ರೆ ಮನೆಗೆ ಬಂದ ಹೆಂಡತಿ ಹೇಳ್ತಾನೆ, ನಾನು ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡಿದ್ದೇನೆ, ಎಂಟು ತಾಸು ಕೆಲಸ ಮಾಡಿದ್ದೇನೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಒಬ್ಬ ಹುಡ್ಕೋತ ಹುಡ್ಕೋತ ಬಂದು ನಿನ್ನ ಮನೆಗೆ ನಿನ್ನ ಬನಿವಿಗೆ ಬೆಂಕಿ ಹತ್ತಿದೆ ಅಂತ ಹೇಳ್ತಾನೆ. ಆವಾಗ ಇವ ಹುಡ್ಕೋತ ಹೋಗ್ತಾನೆ, ಬನಿವಿ ಸುಟ್ಟಿರ್ತೈತೆ. ಆವಾಗ ಇವನಿಗೆ ಜಾಗೃತಿ ಉಂಟಾಗ್ತೈತೆ, ಅಲ್ಲಲ್ಲೇ ನಾನು ಆ ಬಿಡಿಯನ್ನು ಪೂರ್ಣ ನಾನು ಅಳಿಸ್ಲಿಲ್ಲ, ಅಂದ್ರೆ ನಷ್ಟ ಮಾಡಲಿಲ್ಲ, ಅದನ್ನು ಆರಿಸಲಿಲ್ಲ, ಹೀಗಾಗಿ ಹತ್ತಿದೆ ಅಂತ ತಿಳ್ಕೊತಾನೆ. ಆದ್ರೆ ಎಲ್ಲವೂ ಮುಗಿದು ಹೋಗಿರ್ತದೆ. ನಂತರ ಎಲ್ಲ ಮುಗಿದ ನಂತರ ಏನು ಮಾಡಿ ಏನೂ ಲಾಭ ಇಲ್ಲ. ಅಂದ್ರೆ ನಾವು ಜಾಗೃತಿಯಿಂದ ಕೆಲಸನ ಮಾಡೋದಿಲ್ಲ, ನೋಡುವಾಗ ಜಾಗೃತಿಯಿಂದ ನೋಡೋದಿಲ್ಲ, ನಡೆಯುವಾಗ ಜಾಗೃತಿಯಿಂದ ನಡೆಯೋದಿಲ್ಲ, ಮಾಡುವಾಗ ಜಾಗೃತಿಯನ್ನು ಮಾಡೋದಿಲ್ಲ. ಎಲ್ಲ ಆದ ಮೇಲೆ ಊರು ಸುಟ್ಟ ಮೇಲೆ ಏನಂತಾರಲ್ಲ ಆ ರೀತಿ ಆಗ್ತದೆ. ಈಗ ಹೊಲ ಕಾಯಲಿಕ್ಕೆ ಏನು ಬೇಲಿ ಹಾಕಿರ್ತಾರೆ, ಬೇಲಿ ಎದ್ದ ಹೊಲ ಕಾಯ್ದರೆ ಹೊಲ ತಿಂದರೆ ಏನಾಗ್ತೈತೆ ತಮಗೆಲ್ಲ ಗೊತ್ತಿದೆ. ಅಂದ್ರೆ ಜಾಗೃತಿಯಿಂದ ನಾವು ಕೆಲಸವನ್ನು ಮಾಡಬೇಕಾಗ್ತದೆ. ಅಜಾಗೃತಿಯಿಂದ ಮಾಡಿದರೆ ಎಷ್ಟೋ ನಷ್ಟ ಉಂಟಾಗ್ತದೆ. ಇಂಥ ಆಧ್ಯಾತ್ಮಿಕ ಕಥೆಗಳಲ್ಲಿ ನಮ್ಮ ಬದುಕಿನ ಮರ್ಮಡಗಿದೆ. ಇದನ್ನು ನಾವು ತಿಳ್ಕೊಂಡು ನಡೆದರೆ ಅಂದರೆ ಜಾಗೃತಿಯಿಂದ ನೋಡೋದು, ಏನು ನೋಡಬೇಕು, ಏನು ನೋಡಬಾರ್ದು, ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ತಿನ್ನಬೇಕು, ಏನು ತಿನ್ನಬಾರ್ದು. ಆರೋಗ್ಯ ಕೆಟ್ಟ ಮೇಲೆ ನಾವು ವೈದ್ಯರ ಕಡೆ ಹೋಗ್ತೇವೆ.
ನಂತರ ಎಲ್ಲ ಬನವಿ ಸುಟ್ಟ ನಂತರ ಅವರೇ ನಾನು ಒಂದು ಚಿಕ್ಕ ಪ್ರಮಾದವನ್ನು ಮಾಡಿದೆ, ಅಲ್ಲಿ ಋಷಿ ದೊಡ್ಡ ಪ್ರಮಾದವನ್ನು ಮಾಡಿದ. ಅಂದ್ರೆ ಪ್ರಮಾದ ಆಗಬಾರ್ದು. ಒಂದೊಂದು ಚಿಕ್ಕ ಘಟನೆಗಳು ಕೂಡ ನಮ್ಮ ಜೀವನವನ್ನು ನಷ್ಟ ಮಾಡ್ತವೆ, ದೊಡ್ಡ ಪ್ರಮಾಣದಲ್ಲಿ ಹಾನಿ ಉಂಟಾಗ್ತದೆ. ಹಂಗಾಗಿ ನಾವು ಮಾಡುವಂಥ ಹೊತ್ತಿನಲ್ಲಿ ಭಾಳ ಜಾಗರೂಕತೆಯಿಂದ ಎಚ್ಚರಿಕೆಯಿಂದ ಕೆಲಸ ಮಾಡಿದ್ರೆ ಜೀವನ ಸುಗಮ ಆಗ್ತೈತಿ ಮತ್ತು ಸುಂದರ ಆಗ್ತದೆ. ಒಂದೇ ಒಂದು ಚಿಕ್ಕ ಆಕ್ಸಿಡೆಂಟ್ ತಮಗೆ ಗೊತ್ತಿದೆ, ಕಣ್ಣು ಮುಚ್ಚಿ ಕಣ್ಣು ತೆಗೆಯುವಲ್ಲಿ ಆಕ್ಸಿಡೆಂಟ್ ಆಗಿ ಹೋಗ್ತದೆ. ಅಲ್ಲಿ ನಾವು ಕೇವಲ ಒಂದು ನಾಲ್ಕು ಸೆಕೆಂಡ್ ತಪ್ಪಿಸಿದರೆ ಆಕ್ಸಿಡೆಂಟ್ ಆಗ್ತಾ ಇರಲಿಲ್ಲ. ಆದರೆ ನಾವು ಅಲ್ಲಿ ಪ್ರಮಾದವನ್ನು ಮಾಡಿಬಿಟ್ಟು ಏನು ಬ್ರೇಕ್ ಹಾಕಬೇಕಾಯಿತು ಅದನ್ನು ಹಾಕಲಿಲ್ಲ, ಗಾಡಿ ಹೋಗಿ ಇನ್ನೊಂದು ಗಾಡಿ ಬಡೀತು. ಹೀಗೆ ಅನೇಕ ಪ್ರಮಾದಗಳನ್ನು ತಪ್ಪುಗಳನ್ನು ಮಾಡ್ತಾ ನಮ್ಮ ಜೀವನವನ್ನು ನಾವೇ ನಷ್ಟ ಮಾಡ್ಕೊಳ್ತಾ ಹೋಗ್ತದೆ. ಅಂದರೆ ನಮ್ಮ ಜೀವನಕ್ಕೆ ನಾವೇ ಅನಾಹುತವನ್ನು ಮಾಡ್ಕೊತ ಹೋಗಿ ಬೇರೆಯವ್ರ ಮೇಲೆ ಹೆಸರಿಡ್ತೇವೆ. ಅದನ್ನು ಬಿಡಬೇಕು. ಮೊದಲು ನಿಮ್ಮನ್ನು ನೀವು ಸುಧಾರಿಸ್ಕೊಳ್ಬೇಕು, ಒಳ್ಳೆಯ ಮಾತನ್ನು ಆಡಬೇಕು, ಒಳ್ಳೆಯ ನಡತೆಯನ್ನು ನಡೆಸ್ಕೊಳ್ಬೇಕು. ನಂತರ ಜಾಗೃತಿಯಿಂದ ಬದುಕನ್ನು ಸಾಗಿಸಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭವಾಗಲಿ. ನಮಸ್ಕಾರ.